Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಒಂದು ರವೆ ರೊಟ್ಟಿ, ಮಸಾಲೆ ರವೆ ರೊಟ್ಟಿಯನ್ನು ಮಾಡೋದನ್ನು ತೋರಿಸೋಣ ಅಂಥೇಳಿ ಬಂದಿದ್ದೀನಿ. ಹೇಗಪ್ಪ ಅಂತ ಅಂದರೆ, ಮಸಾಲೆ ರವೆ ರೊಟ್ಟಿ ಆಲ್ಮೋಸ್ಟ್ ಎಲ್ಲ ನೀವು ಮಾಡ್ತಿರ್ತೀರ ಮನೆಯಲ್ಲಿ ರವೆ ರೊಟ್ಟಿಯನ್ನು. ಸ್ವಲ್ಪ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ, ಕ್ಯಾರೆಟು ಮತ್ತು ಜೀರಿಗೆ, ಈ ಒಂದು ಎಲ್ಲ ಐಟಮ್ಸನ್ನು ಹಾಕ್ಕೊಳ್ತೀನಿ ಸಣ್ಣಕ್ಕೆ ಹೆಚ್ಕೊಂಡು. ಮತ್ತು ಜೊತೆಗೆ ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಕೂಡ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ನಾನು ಹಾಕೋಕ್ಕಾಗಿಲ್ಲ ಅಂತ ಹೇಳ್ಬೋದು. ನೀವು ನಿಮ್ಮ ಮನೇಲಿ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರವೆನ ನಾವು ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ಫಸ್ಟೇ ಸ್ವಲ್ಪ ಹೊತ್ತು ನೆನೆಸಿಟ್ಬಿಡಬೇಕು. ಕಲಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕಲಸಿ ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ಇದನ್ನೆಲ್ಲ ನಾವು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದಕ್ಕೆ ಚಟ್ನಿನೇ ಬೇಡ, ಅಷ್ಟೊಂದು ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲ ಅಂದರೂ ಕೂಡ ತಿನ್ಬೋದು, ಇನ್ನೂ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಬಿಸಿ ಬಿಸಿಯಾಗಿ ಅವಾಗ ಹಾಕ್ಕೊಂಡು ಅವಾಗ ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ತುಂಬಾ ಇಷ್ಟ. ಪ್ಲೈನ್ ರೊಟ್ಟಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಒಂದು ರೊಟ್ಟಿ ತಿನ್ನೋ ಪ್ಲೇಸಲ್ಲಿ ಎರಡು ರೊಟ್ಟಿನೇ ತಿನ್ಬೋದು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡಿ. ಮತ್ತು ಈವ್ನಿಂಗು ಕಾಫಿ ಟೈಮ್ಗೂ ಕೂಡ ಇದನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಿರುತ್ತೆ. ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಏನಪ್ಪ ಅಂತ ಅಂದರೆ, ನಾನು ಇದಕ್ಕೆ ಚಟ್ನಿ ಕೂಡ ಮಾಡಿಕೊಂಡೆ. ತೆಂಗಿನಕಾಯಿ ಚಟ್ನಿ ಮಾಡಿಕೊಂಡು ರವೆ ರೊಟ್ಟಿ ಒಳ್ಳೆ ಕಾಂಬಿನೇಷನ್ನು ಇರುತ್ತೆ ಅಂತಲೇ ಹೇಳ್ಬೋದು. ನಾನಿವತ್ತು ನಿಮಗೆ ಒಂದು ಹೊಸ ಒಂದು ಮನೆಗೆ ಯೂಸ್ಫುಲ್ ಆದಂತಹ ಒಂದು ಟಿಪ್ಸನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತ ಅಂದರೆ, ಅದು ಮನೆಯಲ್ಲಿ ಕಲಹಗಳು ಮೀನ್ಸ್ ಜಗಳಗಳು ತುಂಬ ಆಗ್ತಿರುತ್ತೆ. ಹೇಗಪ್ಪ ಅವಾಯ್ಡ್ ಮಾಡೋದು, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗ್ತಿದೆ, ತುಂಬ ಜಗಳಗಳಾಗ್ತಿದೆ, ಏನು ಮಾಡೋದು ಅಂತ ನೀವು ಯೋಚಿಸ್ತಿರ್ತೀರ. ಕಾಮನ್ ಇದು, ಎಲ್ಲರ ಮನೆಯಲ್ಲೂ ನಡೆಯುವಂಥದ್ದೇ. ಇದಕ್ಕೆ ಒಂದು ಸಣ್ಣ ಟಿಪ್ಸ್ ಅಂತ ಹೇಳಿದ್ರೆ ಏನು ಮಾಡ್ಬೋದು ಅಂದರೆ, ನಾವು ಓಡಾಡ್ತಾ ಇರ್ತೀವಲ್ವ, ಸೊ ಮೈನ್ ಡೋರ್, ನಮ್ಮ ಮನೆಯ ಒಂದು ಮೈನ್ ಮುಖ್ಯ ದ್ವಾರ ಅಂತಲೇ ಹೇಳ್ಬೋದು. ಮೇಯ್ನ್ ಡೋರ್ನಲ್ಲಿ ನಾವು ಆಲ್ಮೋಸ್ಟ್ ಮ್ಯಾಟನ್ನು ಹಾಕಿ ಹಾಕಿರ್ತೀವಿ. ಏನಕ್ಕೆ ಮನೆ ಗಲೀಜಾಗಬಾರ್ದು, ಕಾಲು ಒರೆಸ್ಕೊಂಡು ಒಳಗಡೆ ಬರೋಣ ಅಂಥೇಳಿ ಒಂದು ಮ್ಯಾಟನ್ನು ನಾವು ಹಾಕಿ ಹಾಕಿರ್ತೀವಿ. ಇದ್ರ ಕೆಳಗಡೆ ನಾವೇನು ಮಾಡಬೇಕು ಅಂತಂದರೆ, ಬೆಳ್ಳುಳ್ಳಿ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇದೆ. ಕಿಚನಲ್ಲಿ ಬೆಳ್ಳುಳ್ಳಿ ಇಲ್ಲ ಅನ್ನೋ ಹಾಗೆ ಇಲ್ಲ, ಎಲ್ರ ಮನೆಯಲ್ಲೂ ಸಿಗುವಂಥದ್ದೇ. ಆ ಬೆಳ್ಳುಳ್ಳಿ ಎಸಳನ್ನು ಒಂದು 5 ಎಸಳನ್ನು ಮಾಡ್ಕೊಳ್ಳಿ. ಆ 5 ಎಸಳನ್ನು ಏನು ಮಾಡಬೇಕು ಅಂತಂದರೆ, ಮ್ಯಾಟ್ನ ಕೆಳಗಡೆ 4 ಕಡೆಗೂ 4 ಇಡಿ, ಮಧ್ಯದಲ್ಲಿ ಒಂದಿಡಿ. ಇದನ್ನು ನೀವು ಈ ಥರ ಹಾಕಿಬಿಟ್ಟು ಮೇಲೆ ಮ್ಯಾಟ್ ಹಾಕ್ಬಿಟ್ರೆ ನಾವು ಇದ್ರ ಮೇಲೆ ಓಡಾಡ್ತಾ ಬರ್ತೀವಲ್ವ, ಎಷ್ಟೋ ಕಲಹಗಳು, ನಮ್ಮ ಮನೆಯಲ್ಲಿರುವಂಥ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡು ಇದೆಲ್ಲ ತುಂಬಾ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇದಕ್ಕೆ ನೀವು ಒಂದೇ ವಾರ ಟ್ರೈ ಮಾಡೋದ್ರಿಂದ ಪ್ರಯೋಜನ ಇಲ್ಲ.
ಸತತವಾಗಿ ನೀವು ಅಟ್ಲೀಸ್ಟ್ ಒಂದು ಮಂತ್ ಹಾಕಿ ನೋಡಿ, ಅಷ್ಟರಲ್ಲಿ ನಿಮಗೆ ಗೊತ್ತಾಗುತ್ತೆ, ಹೌದಲ್ವಾ ಈಗ ಎಷ್ಟು ಬೆಟರ್ ಅನ್ನಿಸ್ತಿದೆ ಅಂತ ಅಂತೀರ. ಸೊ ನಾನು ಈ ಟಿಪ್ಸನ್ನು ಯೂಸ್ ಮಾಡಿದ್ದೀನಿ. ಎಲ್ಲರ ಮನೇಲೂ ಕಲಹಗಳು ಇದ್ದಿದ್ದೆ, ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡು ಕಾಮನ್ನು. ನನಗೆ ಇದು ಯೂಸ್ಫುಲ್ ಅಂತ ಅನಿಸಿದೆ, ಅದಕ್ಕೆ ನಾನು ಈ ಒಂದು ಟಿಪ್ಸನ್ನು ನಿಮ್ಮ ಜೊತೆ ಹೇಳ್ತಿದ್ದೀನಿ. ನಿಮ್ಮ ಮನೇಲೂ ಈ ಥರ ಇತ್ತು, ಯಾರಿಗೂ ಏನೂ ಆಗೋದು ಬೇಡ, ಇನ್ ಕೇಸ್ ಏನಾದ್ರು ಇತ್ತು ನಿಮ್ಗೆ ಅನ್ನಿಸ್ತಿದೆ ಅಂತ ಅನಿಸಿದ್ರೆ ಈ ಒಂದು ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡಿ. ನನಗೆ ಇದು ಆ್ಯಕ್ಚುಲಿ ನನಗೆ ಕ್ಲಿಕ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಈ ಥರ ಆಗಿದ್ದಾಗ ನಾನು ಕೂಡ 1.5 ಮಂತ್ ಇದನ್ನು ಹಾಕಿದ್ದೆ. ನನಗೆ ಇದು ಯೂಸ್ಫುಲ್ ಅಂತಲೇ ಅನಿಸಿದೆ. ಹಾಗಾಗಿ ನಾನು ನಿಮಗೆ ಇದನ್ನು ಶೇರ್ ಮಾಡೋಣ ಅಂತ ಮಾಡಿದೆ. ನೋಡಿ, ರವೆ ರೊಟ್ಟಿ ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ನನಗೂ ಕೂಡ ಇಷ್ಟ ಆಯಿತು. ಚಟ್ನಿ ಬೇಡ ಅಂದ್ಕೊಂಡೆ, ಆದರೂ ಕೂಡ ಚಟ್ನಿನ ಮಾಡಿದೆ. ಬಿಸಿ ಬಿಸಿಯಾಗಿ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ನೀವು ಎಲ್ಲರೂ ಕೂಡ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ರವೆ ರೊಟ್ಟಿ. ಸೊ ಎಲ್ರಿಗೂ ಕೂಡ thank you for watching ಅಂತ ಹೇಳ್ತೀನಿ. ಎಲ್ಲರೂ ಕೂಡ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋ ಅಂಥವ್ರು ಒಂದು ಸಣ್ಣ ಒಂದು ಲೈಕನ್ನು ಕೊಡಿ ಅಂತ ಕೇಳ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you all, thank you so much, bye.